ನವಮಂಗಳೂರು ಬಂದರು ಪ್ರಾಧಿಕಾರದ ಸುವರ್ಣ ಮಹೋತ್ಸವ ಕಾರ್ಯಕ್ರಮವನ್ನು ಕೇಂದ್ರ ಬಂದರು, ಹಡಗು ಮತ್ತು ಜಲಮಾರ್ಗಗಳ ಸಚಿವ ಸರ್ಬಾನಂದ್ ಸೋನೋವಾಲ್ ಮಂಗಳೂರಿನಲ್ಲಿಂದು ಉದ್ಘಾಟಿಸಿದರು. ಈ ವೇಳೆ ಕೇಂದ್ರ ಗ್ರಾಹಕ ವ್ಯವಹಾರ, ಆಹಾರ ಮತ್ತು ನಾಗರಿಕ ಸರಬರಾಜು ಸಚಿವ ಪ್ರಲ್ಹಾದ್ ಜೋಶಿ, ಸಂಸದ ಕ್ಯಾಪ್ಟನ್ ಬ್ರಿಜೇಶ್ ಚೌಟ, ಮಾಜಿ ಸಂಸದ ನಳಿನ್ ಕುಮಾರ್ ಕಟೀಲ್, ಶಾಸಕ ಭರತ್ ಶೆಟ್ಟಿ, ಹಡಗು ಇಲಾಖೆಗೆ ಸಂಬಂಧಿಸಿದ ಮಹಾನಿರ್ದೇಶನ ಶ್ಯಾಮ್ ಜಗನ್ನಾಥನ್, ಹಡಗು ಮತ್ತು ಜಲಸಾರಿಗೆ ಸಚಿವಾಲಯದ ಕಾರ್ಯದರ್ಶಿ ವಿಜಯ್ ಕುಮಾರ್, ನವಮಂಗಳೂರು ಬಂದರು ಪ್ರಾಧಿಕಾರದ ಅಧ್ಯಕ್ಷ ಡಾ ವೆಂಕಟರಮಣ ಅಕ್ಕರಾಜು ಉಪಸ್ಥಿತರಿದ್ದರು. ಬಳಿಕ ಸಚಿವ ಪ್ರಲ್ಹಾದ್ ಜೋಶಿ, ದೇಶದ ಕಡಲು ವಲಯದಲ್ಲಿ ತ್ವರಿತ ಅಭಿವೃದ್ಧಿ ಕಾಣುತ್ತಿದ್ದು, ಪ್ರಧಾನಿ narendra modi ಅವರ ನಾಯಕತ್ವ ಮತ್ತು ಬೆಂಬಲದಿಂದ ಹಡಗು ನಿರ್ಮಾಣ ಸಾಮರ್ಥ್ಯ ಸುಧಾರಣೆ ಕಂಡಿದೆ. ಸೇವಾ ಚಟುವಟಿಕೆಗಳ ಜೊತೆಗೆ ಉತ್ಪಾದನಾ ಸಾಮರ್ಥ್ಯವೂ ವೃದ್ಧಿಸಿದೆ ಎಂದರು. ದೇಶದ ರಫ್ತು ಹೆಚ್ಚಿಸುವಲ್ಲಿ ಬಂದರು ವಲಯದ ಪಾತ್ರ ಪ್ರಮುಖವಾಗಿದೆ. ದೇಶದಿಂದ ರಫ್ತು ಚಟುವಟಿಕೆಗಳನ್ನು ಸುಧಾರಿಸುವಲ್ಲಿ ಮತ್ತು ಸರಕು ಸಾಗಣೆ ವೆಚ್ಚ ಕಡಿಮೆ ಮಾಡಲು ಕೇಂದ್ರ ಸರ್ಕಾರ ಹೆಚ್ಚಿನ ಆದ್ಯತೆ ನೀಡುತ್ತಿದೆ.
ಒಂದು ಬಿಡ್ ಕರೆದಿದ್ವಿ ನಮ್ಮ ಸೆಕಿಯಿಂದ. ಅದರಲ್ಲಿ
ನವಮಂಗಳೂರು ಬಂದರು ರಾಜ್ಯದ ಪ್ರಮುಖ ಬಂದರಾಗಿದ್ದು, ದೇಶದ ಆರ್ಥಿಕ ಅಭಿವೃದ್ಧಿ, ಸಮುದ್ರ ವಾಣಿಜ್ಯ ಮತ್ತು ದಕ್ಷಿಣ ಭಾರತದ ಕೈಗಾರಿಕಾ ಪ್ರಗತಿಗೆ ಮಹತ್ವದ ಕೊಡುಗೆ ನೀಡಿದೆ ಎಂದು ಹೇಳಿದರು.
ಅಂಡ್ ಇವರಲ್ಲಿ ಕೂಡ ನಮ್ಮ ಈ ಒಂದು ಪೋರ್ಟುಗಳಲ್ಲಿ ಸಹಿತ ಶಿಪ್ಗಳಲ್ಲಿ ಸಹಿತ ನಾವು ಗ್ರೀನ್ ಹೈಡ್ರೋಜನ್ ಅವರು ರೆಟ್ರೋಫಿಟ್ಟಿಂಗು ಅಥವಾ ಬೇರೆ ಬೇರೆ ಮೂಲಕ ಅದನ್ನು ಮಾಡಲಿಕ್ಕೆ ಎಕ್ಸ್ಪೆರಿಮೆಂಟಲಿ ನಾವು ನಮ್ಮ ಡಿಪಾರ್ಟ್ಮೆಂಟ್ನಿಂದ ನಾವು ನಮ್ಮ ಪೋರ್ಟ್ ಡಿಪಾರ್ಟ್ಮೆಂಟ್ಗೆ ಮತ್ತು ನಮ್ಮ ಸರ್ವಾನಂದ್ ಸೋನೋವಾಲ್ ಅವರ ನೇತೃತ್ವದಲ್ಲಿ DG shipping ಇವರೆಲ್ಲರೂ ಸೇರಿ ಅಲ್ಲಿ ಕೂಡ ಎಕ್ಸ್ಪೆರಿಮೆಂಟು ಈಗ ಅದು ಶುರು ಆಗಿದೆ.
ಸುದ್ದಿಗಾರರೊಂದಿಗೆ ಸರ್ಬಾನಂದ್ ಸೋನೋವಾಲ್, ನವಮಂಗಳೂರು ಬಂದರು ಬೆಳವಣಿಗೆಯಲ್ಲಿ ಕರ್ನಾಟಕ ಮತ್ತು ಮಂಗಳೂರಿನ ಕೊಡುಗೆ ಅಪಾರ. 1975ರಲ್ಲಿ 1 ಲಕ್ಷ ಟನ್ ಸರಕು ಸಾಗಣೆ ನಿರ್ವಹಿಸುತ್ತಿದ್ದ ನವಮಂಗಳೂರು ಬಂದರು ಇದೀಗ 46 ದಶಲಕ್ಷ ಟನ್ಗೆ ಏರಿಕೆಯಾಗಿದೆ. ಇದು ವಿಕಸಿತ ಭಾರತದ ದೃಷ್ಟಿಕೋನಕ್ಕೆ ಪೂರಕವಾಗಿದೆ ಎಂದರು. ದೇಶದ ಎಲ್ಲ ಬಂದರುಗಳಿಂದ 2047ರ ವೇಳೆಗೆ 10,000 ದಶಲಕ್ಷ ಮೆಟ್ರಿಕ್ ಟನ್ ಸರಕು ನಿರ್ವಹಣೆಯ ಗುರಿ ಹೊಂದಲಾಗಿದೆ. 2030ರ ವೇಳೆಗೆ ಹಡಗು ನಿರ್ಮಾಣದಲ್ಲಿ ಭಾರತ ವಿಶ್ವದ ಪ್ರಮುಖ 10ರಲ್ಲಿ ಸ್ಥಾನ ಪಡೆಯಲಿದ್ದು, 2047ರ ವೇಳೆಗೆ ಅಗ್ರ 5ರಲ್ಲಿ ಬರಲಿದೆ. ಇದು ದೇಶದ ಸರ್ವಾಂಗೀಣ ಅಭಿವೃದ್ಧಿಗೆ ಪೂರಕವಾಗಲಿದೆ ಎಂದು ಹೇಳಿದರು.
Up to 100 million metric ton, 100. And now this port is running on profit. It is profit 5 times than before. Now it is expected to grow. Ministry has different kind of, approach to expedite the faster growth of our economy. And in our sector, we are going to invest more than 80 lakhs crore in the next 22 years, 80 lakhs crore, to make ourselves powerful in all the vertical of maritime industry.